ನಮ ಇಲ್ಲದ ಅಜ್ಜಿ ತು ಒಂದು ತೇರು ಇನ್ನು ನಮ್ಮ ಇಲ್ಲದ ಅಜ್ಜಿ ಅಜ್ಜಿ ಇನ್ನು ಇಲ್ಲದ ಜೋಕ್ಲೆ ಪ್ರತೋರೆ ಸಿ ಸಿ ಕ್ಯಾಮರಾ ಆಗ್ಬೇಕು ಮಾತ ಓಡೆ ಪೋಪ ಜೋಕುಲ ನಮ್ಮ ಒಂದು ಕಾಲಡು ಸಿ ಸಿ ಕ್ಯಾಮರಾ ಇಜ್ಜಾ ನಮ್ಮ ಇಲ್ಲದ ಸಿ ಸಿ ಕ್ಯಾಮರಾ ಏನು ಅಜ್ಜಿ ಮಲ್ಲ ಸಿಸಿ ಕ್ಯಾಮೆರಾ ಕ್ಯಾಮರಾ ಜೋಕುಲ್ ಬರೇ ನ್ಯಾಚುರಲ್ ಅದು ಚ ಆನಂದ ಆಪಣ ನಮ್ಮ ಮಸ್ತ್ ಇನ್ನೊಸೆಂಟ್ ಅದ ಜೋಕುಲ್ ಪರ ಮಾತ ಗೊಬ್ಬು ಅಂದಲ್ಲ ಮೂಲು ದಾಲ ಆಶೀರ್ವಚನ ಮಲ್ಲ ವೇದಾಂತ ಪಂಪಿನ ಅಂಚಿತಿನ ತನ್ನ ಪ್ರತಿಭಾ ಪ್ರದರ್ಶನದ ವೇದಿಕೆ ಅತ್ತೊಂದು ಆ ಇಂಕ ಮಸ್ತ್ ಖುಷಿ ಅಂದ್ ಈ ಕಾರ್ಯಕರ್ತ ನಾನು ಮಸ್ತ್ ಬನ್ಸ್ ಅಂಗದ ಉದ್ಘಾಟನೆಗೆ ಹೇರುಪಡ ಬೊಂಬೈಮ್ಲಿ ಪೋರನ್ನು ಹರೀಶ್ ಅನ್ನ ಐಕಾಲ ಇಟ್ಟೆ ಅತಿ ಪಂಡ ಉದಯನ್ನೇ ನಮ್ಮ ಬನ್ಸ್ ಬ್ಯಾಂಕ್ ಎಣ್ಣಕ ಇಟ್ಟೆ ಉದ್ಘಾಟನೆ ಅಂದರೆ ಮಸ್ತ್ ಕಾರ್ಯಕ್ರಮ ಅದನ್ನು ಫಸ್ಟ್ ಟೈಮ್ ನಮ್ಮ ಬಂಟ ಸಂಘದ ಕೆಸರ್ದ ಒಬ್ಬಗೆ ಫಸ್ಟ್ ಟೈಮ್ ಬರ್ತೀನಿ ನಮ್ಮ ಏನನ್ನ ರಾಮು ಬರ್ರೆ ಬಂದ್ರಿಡೇಗೆ ನಮ್ಮ ಆನಂದ್ ಶೆಟ್ಟಿನ ನೇತೃತ್ವ ನಡ್ಕೊಂಡು ಬಂಡ್ ಇತ್ಯಾದಿ ಆಯ್ಕೆ ಹರೀಶನ್ಯ ಪನ್ನೆಲೆ ಲೆಕ್ಕ ಪ್ರತಿ ವರ್ಷ ಎಲ್ಲ ಮಂತ್ಲಿ ಇಂಕಂತ ಲೆತ್ತಡ್ ಗ್ಯಾರಂಟಿ ಬರ್ತೇವೆ ಒಂದು ಎಡ್ಡಾವಡಿ ಅನ್ನಮ್ಮನ ಭಗವತಿ ಮೂಕಾಂಬಿಕೆ ಒಂದೇನು ಎಡ್ಡೆ ಮಂತ ಕೊನಾಡ ಪ್ರಪ್ರಥಮವಾದ ದೇವಿಡ ಪ್ರಾರ್ಥನೆ ಮಲ್ಪೆ ಇನ್ ಇಂಕ ಮಸ್ತ್ ಖುಷಿಯಿಂದ ಬಂದಾಗ ಇನಿ ಈತು ಜನ ನಮ್ಮ ಪೂರೆಲ್ಲ ಮೊಬೈಲ್ ಬುಡ್ದು ಮೂಲ ಕಂಡೋಡು ಲವ್ ಒಂದು ಭಾರಿ ಮಾಡಲ್ಲ ವಿಸ್ಮಯ ದೇವನ್ನಾಗ ಜನಕ್ಕೆ ಮೊಬೈಲ್ ಹೊಡ್ರೆ ಆಗುಜಿ ಹೇಳಿ ನಾನು ಕೈ ನಾಡ್ಗಾರ ಹೆಸರು ಮೊಬೈಲ್ ಮಾ ಪ್ರಪಂಚ ಆತ ಐಟ್ಲ ಭಾರಿ ಜನಕ್ಕೆ ಹುಷಾರು ಉಪ್ಪೇರಿ ದೇವನ್ನಾಗ ಮ ಎಂಕ್ಲರ ಬೊಂಬೈಗೆ ಪೋನಾಗ ಎದುರ್ದ ರೈಲ್ ಎದುರ್ಡೋರಿ ಕುದುದುತ್ತೆ ಆಯ್ನ ಮೊಬೈಲ್ ಮಿಸ್ ಆಗ era grande do Ganheiro. ಮೊಬೈಲ್ ಕಂಡು ತಗೊಂಡಿನಾಗ ಒಮ್ಮೆ ಬೊಬ್ಬೆ ಮೊಬೈಲ್ ಇಜ್ಜಿ ಮೊಬೈಲ್ ಇಜ್ಜಿ ಬರೀತಾರ್ ಬಂಡೇರು ಇರೋ ಮೊಬೈಲ್ ಇಜ್ಜ ಇರ್ದ ಚಾರ್ಜರ್ ಏನ್ ಕೊರಲಿ ಬಂಡೇರು ಅಂಚುತ್ತಿನ ಜನಕ್ಕು ಪುಣ್ಯ ಚಾರ್ಜರ್ ಏನ್ ಕೊರಲಿ ಜನಕ್ಕು ಮಾನವೀಯ ಸಂಬಂಧ ದೂರ ಜಾಂಡ ಇನಿ ಇಂಜಿ ಮಿಯಾರ್ದ ಬಂಡ್ಸಂಗ ಈ ಬಜವಳಿ ಬಂಡ್ಸಂಗ ಉದ್ಘಾಟನೆಗೆ ಏನ್ ಬೈದೆ ಬಹುಶಃ ಅತಿ ಶಾಮಣ್ಣ ಅಂದ ಅಂಚೆ ಇನಿ ಒಂದು ಮಿಯಾರದ ಬಂಡ್ಸಂಗ ನಮ್ಮ ಬಂಟ ಒಟ್ಟು ಸಮಾಜ್ಕೆಲ್ಲ ವೈಯಕ್ತಿಕ ನೆಲೆ ಅನಿಗೆ ಅಭಿರಾಮ ಅಭಿನಂದನೆ ನಮ್ಮ ಬಟ್ಟ ಸಮಾಜದ ವ್ಯಕ್ತಿ ಅರಿಶಲ್ಯ ಪನ್ನ ಲೆಕ್ಕ ಓಲುಪಾಡೆ ಆಯ್ತು ನಮ್ಮ ಆಯ್ಕೆ ನಂಗೆ ಸಪೋರ್ಟ್ ಮಾಲ್ಪಿನ ಅಂಚಿತ್ತಿನ ಮಲ್ಲವೇಲ ಮಾಲ್ಪಡಾಯಿ ಬಡವೆಪ್ಪಾಡು ಕೋಟ್ಯಾಧಿಪತಿ ಇಪ್ಪಾಡು ಏರುಪಾಡಾಯಿ ನಮ್ಮ ಜನ ಬನ್ಪಿನ ಅಂಚಿತ್ತಿನ ಒಂದು ಪ್ರೀತಿ ನಮ್ಮ ಇಪ್ಪಡ್ ನಂಗೆ ದೇ ಪನ್ನಾಗಿ ಇತ್ಯಾತಿ ಪಂಡೇರಿ ಆಗಲೇ ಜೋಕ್ಲಿಗೆ ಇಂಕ್ ಮಸ್ತ್ ವಿದ್ಯಾರ್ಥಿ ವೇತನ ಇಲ್ಲಿ ಪುರ ಕಟ್ಟಾದ ಕೊರಿಯ ಪಂಡೇರಿ ದೇ ಬಂಟ ಸಮಾಜ ಒಂದು ಸ್ವಾಭಿಮಾನಿ ಸಮಾಜ ನಮ್ಮ ಏಡಲ ಕೇನು ಅಂಚಿತ್ತಿನ ಇಜ್ಜಿ ಅಂಚ ಇನ್ನೊಂದು ಬಂಟ ಸಮಾಜ ಬಹುಶಃ ಎನ್ನ ಹೆಂಗ ತೆರೀದಿನ ಮಟ್ಟಿಗೆ ಅತಿ ಹೆಚ್ಚಿ ಓಲಾಂಡಲ ದೇವಸ್ಥಾನ ಡೊನೇಷನ್ ಕೊಟ್ಟು ನಂದ ಅವು ಬಂಟ ಸಮಾಜದ ಅಂತ ಬನ್ಯಾರ ಮಸ್ತ್ ಹೆಮ್ಮೆ ಮಸ್ತ್ ಖುಷಿ ಕೊಟ್ಟು ಅಂಚೆದ ವಿಷಯ ಒಂದು ಮಾತೇ ಇಲ್ಲ ಹಾ ಮಲ್ಪ ನಾ ಮಾತೇರ್ಲಿಲ್ಲ ರೀ ಮಾತೇಲ್ಲ ನಮ್ಮಗ್ಲೆ ಸಮಾಜ ಒಕ್ಕ ಸಮುದಾಯ ರಡ್ಡಲ ನಮ್ಮನೆ ರಡ್ಡಲೆ ರಡ್ಡಲ ಒಂಜೆ ಬಂಟೆ ಒಂಪಿನ ಅಂಚಿತ್ತಿನ ಓಲ್ಲ ಹಾಗೆ ಪ್ರತ್ಯೇಕವಾದ ಓಲ್ಲ ವನಸಿಜಿ ಮಾತೇರ್ ನೊಟ್ಟು ಅಪ್ಪುನ ಅಂಚೆ ಜಸ್ಟ್ ಅದು ಪುನಃ ಅಂಚಿತ್ತಿನ ಸಮಾಜ ಏನೇ ಇನ್ನು ಮೊಬೈಲ್ ಬುಡ್ತು ಪುರಾಣಿಗಳು ಕುಲ್ಲಾರ ಮಾತ ಮಾತ ಕುಲ್ದಾರೆ ಮೊಬೈಲ್ ಓಡೆ ಮುಟ್ಟ ಆತನು ಬಂದಾಗ ಇನ್ನು ತುಲ ಇನ್ನು ನಮ್ಮನ ಒಂಜಿ ಕುಟುಂಬ ಎಂಚ ಫೋನ್ ಉಂಡು ಬನ್ಪಿನಿ ಬಾರಿ ಬೇಜಾರ್ದ ವಿಷಯ ತುಲ ಕನನ ಪಾಸ್ವರ್ಡ್ ಬುಡದಿ ಗೊತ್ತುಜಿ ಬುಡದಿನ ಪಾಸ್ವರ್ಡ್ ಕನನ ಗೊತ್ತುಜಿ ಆಂಡ ಮಗಳು ಜೀವನ ಎಂಚ ಪಾಸ್ ಆಪೇರ್ ಅಂದ್ ಬಂದು ಬಗ ಅಂತ ಆಗುತ್ತೆ ಭಾರಿ ಬೇಜಾರದ ವಿಷಯ ಇರಲ್ಲ ನಮ ತುಲ ನಮ್ಮ ಇಲ್ಲಾಡು ಏರ್ ಉನ್ನೇನ್ ಪುರ ಏರ್ ತುಂಬುತ್ತೇರಿ ನಮ್ಮ ಇಲ್ಲ ಅಜ್ಜಿ ತುಂಬುತ್ತೇರಿ ಇನಿ ನಮ್ಮ ಇಲ್ಲಾಡ ಇಲ್ಲಾಡ ಅಜ್ಜಿ ಅಜ್ಜಿ ಇನ್ನು ಇಲ್ಲಾಡ ಜೋಕ್ಲೆ ಪ್ರತೋರೆ ಸಿ ಸಿ ಕ್ಯಾಮರಾ ಆವಾದ್ದೆ ಮಾತ ಒಡೆ ಪೋಪ ಜೋಕುಲ ನಮ್ಮ ಒಂಜಿ ಕಾಲಡು ಸಿಸಿ ಕ್ಯಾಮೆರಾ ಕ್ಯಾಮರಾ ನಮ ಅಂಡ್ ಸಿಸಿ ಕ್ಯಾಮೆರಾ ಸಿ ಏನ ಅಜ್ಜಿ ಮಲ್ಲ ಸಿಸಿ ಕ್ಯಾಮೆರಾ ಕ್ಯಾಮರಾ ಮಾತೆಲ್ಲ ತೂ ಅಂದುತ್ತೆ ಕವರ್ ಮಾಲ್ ತೊಂದುತ್ತೆ ದಾದ ಏನಂದ್ ಅವ್ರ ಹೆಚ್ಚಿನ ದೃಷ್ಟಿ ಅಜ್ಜಿಯ ಡಪ್ಪ ಕೆಲವು ದೃಷ್ಟಿ ಜೋಕುಲ್ ಡಪ್ಪ ಆಯ್ತಾನೆ ಅಂಚೆ ಆತ ಎಡ್ಡೆ ಒಂಜಿ ಒಂದು ವ್ಯವಸ್ಥೆ ಆಯ್ತಿನ ಅಂಚೆ ಇತ್ತಿನ ನಮ್ಮ ಸಮಾಜ ಇನಿ ಆ ಕಲ್ಚರ್ ಯಾನ್ ಏ ಪಲಪ ಒಂಜಿ ಲೋಕಮಾನ್ಯ ಬಾಲಗಂಗಾಧರ ತಿಲಕೇಡ್ಡ ಕೇನ್ ಮೇರೆ ವಾಟ್ ಇಸ್ ಯುವರ್ ಕಲ್ಚರ್ ಲೋಕಮಾನ್ಯ ಬಾಲಗಂಗಾಧರ ತಿಕ್ಕ ತಿಲಕ್ ಬಂತರ್ ಅವರ ಕಲ್ಚರ್ ಇಸ್ ಅಗ್ರಿಕಲ್ಚರ್ ಬಂತರಿ ಅಗ್ರಿಕಲ್ಚರ್ ನಮ್ಮ ಸಂಸ್ಕೃತಿ ಅವಡ್ ಬಂದಿನ ಪಾತ್ರ ಬಂದ್ಬೇ ಇನ್ನು ನಮ್ಮ ಅಗ್ರಿಕಲ್ಚರ್ ನಮ್ಮ ಇನಿ ನಮ್ಮ ಇನಿ ಸಾಗೋಲಿ ನಮ್ಮ ಬುಡಂಬುಲ್ಲ ನಮ್ಮ ಜೋಕ್ಲೆ ಕೇವಲ ನಮ್ಮ ಮೊಬೈಲ್ ಬತ್ತರೆ ಮಾತ್ರ ಕಲ್ಪ ಸಾಗೋಲಿ ಅಥ ನನ್ನ ಈ ಕಂಡ ಏನ ನೆಟ್ಟ ಬಗ್ಗೆ ಕಲ್ಪ ಚಿತ್ರ ಮಲ್ಲ ಕೆಲಸ ನಮ್ಮ ಇನಿ ಬಂಟ ಸಮಾಜ ಮಲ್ಪ ಬಂಟ ಸಮಾಜ ಮಲ್ಲ ಹೆಮ್ಮೆದಾದ ಬಂದಾಗ ಸಾಗೋಲಿ ಸಾಗೋಲಿ ಮಲ್ತಂತೀನಿ ಇನಿ ನಮ್ಮ ಸಾಗೋಲಿ ಬುಡ್ದು ಐಟಿ ಬಿಟಿ ಬಿ ಟಿ ಬರೋ ಕೇವಲ ನಮ್ಮ ಐಟಿ ಬಿಟಿ ಮಾತ್ರ ಪೋಪಿನತ್ ನಮ್ಮ ಸಾಗೋಲಿಗಳ ಮಲ್ಪ ಸಾಗೋಲಿ ಮಲ್ಪನಿ ಕೆಲಸ ಇನಿ ದೇವರ ಇವರದ್ದು ಬಹುಶಃ ಬಹುತೇಕ ಬಂಟ ಸಮಾಜ ಇನಿ ಇಡ್ಡ ಒಂಜಿ ದೇವ ಪನ್ನ ದೈವ ದೇವರಲ್ಲಿ ದೇವಸ್ಥಾನದಲ್ಲಿ ಅಭಿವೃದ್ಧಿ ಮಾಡ ಮಂಡವೇಚಲ್ಪಡ್ ನಂಗೆ ಸಮಾಜದ ಬಗ್ಗೆ ದೇವರನ್ನ ಕೈತಾಲ್ಪು ದಾಲ ಅವು ಓಡಿ ಎಂ ಅಪೇಕ್ಷೆ ಅಪೇಕ್ಷತೆ ಓಡ್ಚಿ ದೇವರು ಹೆಂಚಿನ ಕೊಡ್ತೇರ ಪ್ರಸಾದ ಸ್ವೀಕಾರ ಮಲ್ಪ ದೇವರ ನಂಗೆ ಎಡ್ ಅಂತ ಕೊರಪೇ ನಮ್ಮ ದೇವರ கேண்ட தேவர் கேண்ட மாற்ற கோப்பு நம்ம தேவர் நகைத்தால் போது கேண்ட இன்சா பொன்பனாயர் குஷ்டி பாட்டுல தாரா சிங் வந்தது அப்போ நமக்கு அஞ்சாரல் தேவர் நகைத்தால் போராய்நாத்து எட்டு கோப்பு தாரா தரவேற்றதால வன்கொடுச்சு நம்ம இன்சா திங்க்வால் போன்ற பியூச்சர் போன்ற ಮ್ಯಾನಿಫೆಸ್ಟೇಷನ್ ನಮ್ಮ ಎಂಜಿನ ತಿಂಕ್ ಮಲ್ಪ ಅಂಚೆ ನಮ ಪೋಪುಂಡು ಇನ್ನು ತುಳಿ ನೆಗೆಟಿವ್ ತಿಂಕ್ ಮಲ್ಪ ಅಂಚಿದ್ದಿನ ಪ್ರಪಂಚ ನಮ್ಮ ಇನ್ನು ಇಲ್ಲ ಒರಿಯನ್ ಒಂದು ಎಲ್ಲ ಕತೆ ಬಂದು ಉಂಟಾವೇನು ಒರಿಯನ್ ಇಲ್ಲೋ ಕೇಳುತ್ತೆ ನಿಗೆ ಇಲ್ಲೋ ಕೇಳಿಗೆ ಮಾತೆರ್ ನಲುತ್ತೇರಿಗೆ ಮಾತೆರ್ ಲೆಪ್ಪ ನಾವು ಒರಿ ಬತ್ತದ ಬಂದೆಗೆ ಚೈರು ಕೋಟಿ ಕಟ್ಟವೆ ಇಲ್ಲಿ ಕಟ್ಟದಾರ ಮಾರ್ರೆ ಆನು ನನ್ನ ಓಲ್ಲ ನೆಟ್ಟ ವಿಮಾನ ನಿಲ್ದಾನೆ ಮಿನಿ ಅಂಡ ಆತರ ರೈಲ್ ರೈಲ್ ದ ಪಟ್ಟಿ ಮಿನಿ ಪೋಣ ನನ್ನ ಈರ್ನ ಇಲ್ಲನ್ನು ಬುಲ್ಡೋಜ್ ಯಾರು ದರ್ಪ ಇರತ್ತ ಬಂಡೆಗೆ ಇಲ್ಲೋ ಕೇಳ್ದಾನೆ ನೆಗೆಟಿವ್ ಆತರ ಸುರುಮಾಲ್ಪ ಇನಿ ನೆಗೆಟಿವ್ ಪ್ರತಿ ಒಂದು ವಿಚಾರ ಇಲ್ಲ ಯಾನ ಎಂಡೋ

ಅಂದ್ರೆ ಆ ಅಂಚ ಬೊಲೆರ ಗೆತ್ತೆ ಬೊಲೆರ ಗೆತ್ತ ಜಾಲೀತೀನಿ ಮಾತ್ರ ಬರಿತಲ್ಲದೆ ಸ್ವಾಮಿಲೆ ಬೊಲೆರನ ಗೆತ್ತಿ ವಂಡೆ ನೆಟ್ಟ ದಾಲ ಮೈಲೇಜ್ ಇಜ್ಜಿ ಸ್ವಾಮೀಜಿ ವಂಡಿ ಬೊಕ್ಕರಿಸತೆ ಸ್ವಾಮಿಲ ಒಂದು ಕೆಂಪು ಕಲರ್ದಾಗೆ ತಂದಿನೇ ಒಂದು ಎಡ್ಡೆ ಅಟ್ಟಿ ಒಂದು ಕಲರ್ ಬೊಕ್ಕೋರಿಗೆ ಹೆಣ್ಣು ಒಂದೇ ನೆಟ್ ಪುಷ್ ಬ್ಯಾಕ್ ಉಂಡ ಅನ್ಗೆ ಎಣ್ಣು ಕುಡೋರಿ ಬೊಕ್ಕೋರಿ ಬಾರಿ ಮೇಲೆ ಮಗೆ ಮಗಿ ಭಾತದ ಬಂಡೆ ಇಲ್ಲಿಯೇ ಪತ್ ಎಸ್ ಎಲ್ ಸಿ ಲಿ ಸ್ವಾಮಿಲ ನೆಕ್ ಒಂದು ಒಂದು ಏರ್ ಬ್ಯಾಗ್ ಉಂಡೆಂಡಿ ಇಜ್ಜಿ ಮಾರ ಏಳ್ ಲಕ್ಷದ ಏರ್ ಹ್ಯಾರ್ಬ್ಯಾಗ್ ಉಳ್ತ ಮಾರ ஆக்சிடென்ட் என்ன ஏர் பேக் நெகட்டிவ் மறை நஞ்சு காரியம் போட்டு போதே ஆசீர்வன வந்து போனா ஜப்பன கோரி உடிக பண் சுவிலொந்து எது போல எதிர் போனா ஜாக ஆக்செண்ட் ஜாஸ்தி ஆகணும் போன ஊட்ட நிதிரை நெகட்டிவ் ನನ್ ಇಡೀ ದಿನ ನೆಗೆಟಿವ್ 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 ಆತಾರ ನನ್ ಚಿತ್ರ ಈ ನೆಗೆಟಿವ್ ಬಿಡ್ದು ಪಾಸಿಟಿವ್ ಕನೆಕ್ಟ್ ಆಲಿ ಎಟ್ಟೆ ಡಿವೈನ್ ಕನೆಕ್ಟ್ ಆಪಿ ನನ್ ಮಲ್ಲ ದೇವರ್ನ ಒಟ್ಟು ಕನೆಕ್ಟ್ ಆಪಿ ನನ್ ಚಿತ್ರ ಮಲ್ಲ ಪ್ರಯತ್ನ ಮಲ್ಪಿ ದೇವರ್ ನಂಕ ಬಾರಿ ಮಲ್ಪ ಬಕಿನಿ ಇನಿ ಬಂಟ ಸಮಾಜದ ಈ ಮಾತ ಅಪ್ಪ ಎಲ್ಲಡೆ ಜೋಕುಳ್ಳ ಒಂದು ವಿನಂತಿ ದಾದ ಬಂದಾಗ ವಾ ಕಷ್ಟ ಕಾಲ ಬತ್ತ ಆತ್ಮಹತ್ಯೆ ಮಲ್ಪೋಡ್ಚಿ ಆತ್ಮಶಕ್ತಿಯನ್ನು ರೂಢಿಸಾವ್ ನನ್ ಚಿತ್ರ ಕೆಲಸ ಮಲ್ಪಲೆ ಇನ್ ಕೊಂಚ ಪಾತ್ರ ನೆನಪಾಪು ನೆಪೋಲಿಯನ್ ನೆಪೋಲಿಯನ್ ಪನ್ಪಿನ ರಾಜೆ ಒಂಜಿನ ಯುದ್ಧೊಗ ಪೋನಗ ಆಲ್ ಎದುರು ಭಕ್ಷ್ಯಡ್ ರಡ್ಡ್ ಲಕ್ಷ ಜನ ಸೈನಿಕೆ ರೂಪುವೆರ್ ಒರಿ ಸೈನಿಕೆ ಬತ್ತ ಪನ್ಪೆ ನೆಪೋಲಿಯನ್ ಡ ಅಗಲ ಎದ್ ಅಗಲ್ನ ಒಂಜಿ ಉಂದೆಟಿ ರಡ್ಡ್ ಲಕ್ಷ ಜನ ಉಲ್ಲೆರ್ ನಮನೆಟ್ ಒಂಜಿ ಲಕ್ಷ ಜನ ಪುನ್ಪ ನೆಪೋಲಿಯನ್ ಪನ್ಪುವೆರ್ ಯಾನ್ ಒರಿ ಒಂಜಿ ಲಕ್ಷ ನಿಗುಲ ಒಂಜಿ ಲಕ್ಷ ನಮ ರಡ್ಡ್ ಲಕ್ಷಾಯನ್ ಪನ್ಪಿನ ಪಾತೆರ್ ಅಂಚ ಆತ್ಮಶಕ್ತಿ ಆತ್ಮಶಕ್ತಿ ದೇವಲ್ಲ ಪಂಡುದ್ ಎಂದ ಕಾರ್ಯಕ್ರಮ ಮಸ್ತ್ ಎದ್ದ ಆವಡ್ ಮಸ್ತ್ ಮೋಕೆದ ಆನಂದ ಶೆಟ್ಟ್ ಲೆತ್ತೆರ್ ಗಣಪತಿ ಎಡ್ಡೆಲ್ಲೆರ್ ಮಸ್ತ್ ಮೋಕೆದಾರ್ ಆರ್ಲ ನಮ್ಮಾರೆ ಮಸ್ತೆ ಪ್ರೀತಿದಾರ ಉದಯಣ್ಣ ಬಹುಶಃ ಬಹುತೇಕ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡೆ ಈತು ಒಂದು ಎಡ್ಡ ರಾಜಕಾರಣಿ ನಮ್ಮ ತುವರ್ ನಮ್ಮ ಬಂಟ ಸಮಾಜ ಮಲ್ಲ ಪುಣ್ಯ ಮಲ್ಲ ಹೆಮ್ಮೆ ಬಂದ್ರೆ ಹಿಂಗೆ ಮಸ್ತ್ ಖುಷಿ ಆಪ್ನ ಉದಯಣ್ಣ ಹಿಂಗೆ ಅತಿ ಹೆಚ್ಚು ಸಹಕಾರ ಮಲ್ದಿನಾರು ಮಾತೆರೆಗ್ಲ ಸಹಕಾರ ಮಲ್ಪನಾರು ದುಮ್ಮದ ದಿರೊಟ್ಟು ಇರೋಕೆ ಭಗವತಿ ಮೂಕಾಂಬಿಕೆ ಎಡ್ಡ ಮಲ್ತದ ಮಲ್ಲ ಎತ್ತರದ ಸ್ಥಾನ ದೇವರ ಕೊಂಪಿನ ಲೆಕ್ಕ ಉಂಡು ಒಂದು ಬಣ್ಣದ ದೇವರ ಪ್ರಾರ್ಥನೆ ಮಾಡ್ತದೆ ಆಯ್ಕೆಲ್ಲ ಹರಿಶೆಟ್ರ್ ಇನ್ನು ಬಾ ಬಾಂಬೆ ಬಣ್ಣ ಸಂಗೋಡು ಮಾತರೆಗಳ ಕೊರ್ಪಿನ ಕೆಲಸ ಮಲ್ಪೇರು ಆಯ್ಕೆಲ್ಲ ಹರಿಶೆಟ್ರೆ ನಮ್ಮ ಬಂಟ ಸಮಾಜದ ಒವ್ವೇ ಪಾಪದ ವ್ಯಕ್ತಿ ಅತನ ಒವ್ವೇ ಪಾಪದ ಜೋಕುಲತ್ತಿನ ಎಜುಕೇಶನ್ ಅತನ ತೊಂದರೆ ತಿನ್ನ ನನ್ನ ನೆಡ್ದಲ ಜಾಸ್ತಿ ಸ್ಪಂದನ ಮಲ್ಪನ ಅಂಚಿದ್ನ ಕೆಲಸ ನಮ್ಮ ಬಂಟರ ಸಂಘದ ಆವಡ ಬಂದ್ ಉಲ್ತುರ್ ಮೋಹನ್ ಶೆಟ್ಟರ್ ಉಲ್ಲೇರಿ ಅಂಚನೆ ಮಸ್ತ್ ಆರ್ಲ ಪಾಪ ಹೆಂಗ್ ಮಸ್ತ್ ಒಟ್ಟಾತ ವೇದಿಕೆ ಮಸ್ತ್ ಜನ ಉಲ್ಲೇರಿ ಶಾಮಣ್ಣ ಉಲ್ಲೇರಿ ಮಸ್ತ್ ಪೂರ ನಿಗಿಲ್ ಬರ ನಮ್ಮ ಆಗ್ಲೇ ಬರ ಏನ ರಾಮ್ ಬಾರಿ ಪ್ರೀತಿ ಇಲ್ಲ ಇದ್ದಾರೆ ಎಂ ಸಿ ಮಲ್ಪರ್ ಇವತ್ತು ಪೊರ್ಲ ಹಾಪುಣ್ ಕೇನ್ ಬಾರಿ ಆನಂದ ಹಾಪುಣ್ ನಮ ಒಂದನಕ್ಕ ಉಲ್ಲೇರಿ ಡ್ಯಾನ್ಸ್ ಮಾತಾ ಮಲ್ತದೆ ಮರಣ ಕಿರಿಕಿರಿ ಆಂಡ್ ಬಾಳ ಬೇಜಾರ್ ಮಲ್ಪಡ್ಚಿ ನಡೆ ಎಡವರು ಕುಲಿತ ಎಡವರು ಎಂದು ರಾಘವಾಂಕ ಕವಿ ಒಂದು ಕನಿಟ್ಟು ಪಂಪಿನ ನಡಪುನ ಏ ದಂಟು ಹೇಗೆ ದಂಟು ಪ್ರಗತಿದ ಲಕ್ಷಣ ಈ ಬೂರ್ಣ ಮುಖ್ಯ ಆಯ್ತು ಲಕ್ಕುನ ಮುಖ್ಯ ಅಂದ್ರೆ ನನ್ನೆಲ್ಲ ಎಡ್ಡ ಅವಡು ಇರೊಂದು ಬಾಂಡದು ಮಾತೇರ್ಲ ಮಾತೇರ್ಲ ನಿಗ ನಮ್ಮ ಹಗಲು ಒರೇರಿನ ಪುದಾರ್ ಪಂಪಿನ ಸಮಾತ್ ಏನ್ ಏಪಲ ಉಳ್ಳ ದಪ್ಪ ಈ ಬಂಟಾರ ಸಂಗೋಡು ದಾದಾನಲ್ಲಿ ಕೆಲಸ ತಗೊಟ್ಟು ಮಲ್ತಾರ ಮಸ್ ಸಂತೋಷ ಇಂಕ್ ಅನ್ನ ನಮ್ಮನ ಸಮಾಜದ ಪಾಪದ ಬಾಲ ಏರಂಡಲ್ಲ ಏರ ಸಮುದಾಯದ ಪಾಪದ ಬಾಲ ಜೋಕುಲ್ ಇದ್ದ ಆ ಜೋಕುಲೆ ಕೊಂಚ ಅಂಗಿ ಚಡ್ಡಿ ಅದ್ ನನ್ನ ಫೀಸ್ ಕೊಡ್ಪಿನ ಅಂಚಿತ್ತಿನ ಆ ಜೋಕ್ಲಿಗೆ ಎಜುಕೇಶನ್ ಕೊಡ್ಪಿನ ಅಂಚಿತ್ತಿನ ಅತ್ರ ಏರ್ಲ ಕನನ್ ಸೈದಿನ ಬುಡೋ ಕನನ್ ಸೈದಿನ ಪೊಂಜೆ ಉತ್ತೇರ್ನಂಡ ಅಗಲಿಗೆ ದಾದ ನನ್ನ ಸೀರೆನ ಅತ ನನ್ನ ನುಪ್ಪುಜ್ಜಿ ಕೊಡ್ಪಿನ ಅಂಚಿತ್ತಿನ ಬಡಬೆರೆಗೆ ಸಹಕಾರ ಮಲ್ಪಿನ ಕೆಲಸ ಮಲ್ಪಲಿ ನಮ್ಮ ದೇವರೆ ಕೊರ್ಜ ನೈವೇದ್ಯ ಅವು ದೇವರೆಗೆ ಪೋಪಿನ ಅಜ್ಜೆ ಗೊತ್ತುಜ್ಜಿ ಅಂಡ ಬಡವ ಕೊರ್ಜ ಅಂಚಿತ್ತಿನ ಎಂಚಿನ ಉಪಕಾರ ಉಂಡ ನೂದೆಟ್ಲು ನೂದು ದೇವರೆಗೆ ಪೋಪಿನ ಬಂದಿನ ಪಾತಿರನ್ ಬಂದಿನ ಪಾತಿರ ಕೃಷ್ಣ ಅರ್ಪಣ ಕೃಷ್ಣ ಅರ್ಪಣ